ಜೀವ ವೈವಿಧ್ಯವು ಭೂಮಿಯ ಮೇಲೆ ಇರುವ ಎಲ್ಲ ಜೀವಿಗಳನ್ನು ಗಣನೆಗೆ ತೆಗೆದುಕೊಳ್ಳುತ್ತದೆ. ನಾವು ಸುಮಾರು ಒಂದು ಪಾಯಿಂಟ್ ಆರು ಮಿಲಿಯನ್ ಜಾತಿಗಳನ್ನು ಗುರುತಿಸಿದ್ದೇವೆ. ಆದರೆ ಇದು ಬಹುಶಃ ಭೂಮಿಯ ಮೇಲಿನ ಜೀವನ ರೂಪಗಳ ಒಂದು ಸಣ್ಣ ಭಾಗವಾಗಿದೆ. ಭೂಮಿಯ ಮೇಲಿನ ಜೀವ ವೈವಿಧ್ಯವು ನಾಲ್ಕು ಶತಕೋಟಿ ವರ್ಷಗಳ ವಿಕಾಸದ ಪರಿಣಾಮವಾಗಿದೆ. ಮುಖ್ಯವಾಗಿ ನೈಸರ್ಗಿಕ ಆಯ್ಕೆ ಹಾಗೂ ಹೊಂದಾಣಿಕೆಗಳೇ ಮೂಲ ಕಾರಣಗಳು. ಆರೋಗ್ಯಕರ ಪರಿಸರ ವ್ಯವಸ್ಥೆಯು ಶುದ್ಧ ನೀರು, ಶುದ್ಧ ಗಾಳಿ, ಆರೋಗ್ಯಕರ ಭೂಮಿ, ಉತ್ತಮ ಹವಾಮಾನ ಮತ್ತು ಭೂಮಿಯ ಮೇಲಿನ ಪೋಷಕಾಂಶಗಳ ಲಭ್ಯತೆಯನ್ನು ಒಳಗೊಂಡಿದೆ. ಜೀವ ವೈವಿಧ್ಯತೆಯನ್ನು ಮೂರು ಮಜಲುಗಳಲ್ಲಿ ವಿಂಗಡಿಸಲಾಗಿದೆ: ಜೀನ್ ವೈವಿಧ್ಯತೆ, ಜಾತಿ ವೈವಿಧ್ಯತೆ ಮತ್ತು ಪರಿಸರ ವ್ಯವಸ್ಥೆಗಳ ವೈವಿಧ್ಯತೆ. ನೈಸರ್ಗಿಕ ಕಾರಣಗಳಿಂದಾಗಿ ಮತ್ತು ಮಾನವನ ಚಟುವಟಿಕೆಗಳಿಂದಾಗಿ ಜೀವಜಾತಿಗಳು ನಶಿಸುತ್ತಿವೆ. ನಶಿಸುವಿಕೆ ಜೀವ ವಿಕಾಸದ ಒಂದು ಭಾಗ ಹಾಗೂ ಸಹಜ ಪ್ರಕ್ರಿಯೆ. ಆದರೆ ಮಾನವನ ಚಟುವಟಿಕೆಗಳು ಜೀವ ವಿನಾಶದ ವೇಗವನ್ನು ಹೆಚ್ಚಿಸುತ್ತಿದೆ. ಈ ವಿಡಿಯೋದಲ್ಲಿ ಬಾಹ್ಯಜೀವಿ ಜಾತಿಗಳಿಂದ ಆಗುತ್ತಿರುವ ಅತಿಕ್ರಮಣ ಮತ್ತು ಜೀವವೈವಿಧ್ಯತೆಯ ನಾಶ ವಿಷಯದ ಮೇಲೆ ಕೆಲವು ಅಂಶಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಜೀವ ವೈವಿಧ್ಯತೆಯು ಜಾಗತಿಕ ಪರಿಸರ ವ್ಯವಸ್ಥೆಯ ಪ್ರಮುಖ ಆಧಾರ. ಧರೆಯ ಸುದೀರ್ಘ ಇತಿಹಾಸ ಅವಲೋಕಿಸಿದಾಗ ಲಕ್ಷಾಂತರ ವೈವಿಧ್ಯಮಯ ಜೀವಿಗಳ ಆಗಮನ ಮತ್ತು ನಿರ್ಗಮನವಾಗಿದೆ. ನೈಸರ್ಗಿಕ ಕಾರಣಗಳಿಂದಾಗಿ ನಡೆದ ಮತ್ತು ನಡೆಯುತ್ತಿರುವ ಜೀವವೈವಿಧ್ಯತೆಯ ನಾಶ ಜೀವ ವಿಕಾಸದ ಒಂದು ಭಾಗ ಮತ್ತು ಸಹಜ ಕ್ರಿಯೆ. ಆದರೆ ಅನೈಸರ್ಗಿಕ ಕಾರಣಗಳಿಂದಾಗಿ ನಡೆಯುತ್ತಿರುವ ಜೀವವೈವಿಧ್ಯತೆಯ ನಾಶ ಮಾತ್ರ ಭಯಾನಕ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ ನಡೆದ ಭೂಶೃಂಗಸಭೆಯಲ್ಲಿ ಐದು ಪ್ರಮುಖ ದಾಖಲೆಗಳನ್ನು ಬಿಡುಗಡೆ ಮಾಡಲಾಯಿತು. ಜೀವ ವೈವಿಧ್ಯತೆ ಒಡಂಬಡಿಕೆ ಅಂದರೆ ಕನ್ವೆನ್ಷನ್ ಆನ್ Biological Diversity ಇವುಗಳಲ್ಲಿ ಒಂದು. ಜೀವ ವೈವಿಧ್ಯತೆಯ ಸಂರಕ್ಷಣೆ, ಸುಸ್ಥಿರ ಬಳಕೆ, ಅವುಗಳ ಉತ್ಪನ್ನಗಳ ಸಮಹಂಚಿಕೆ ಮತ್ತು ಆವಾಸ ಸ್ಥಾನಗಳ ರಕ್ಷಣಾ ಯೋಜನೆಗಳು ಇತ್ಯಾದಿ ಅಂಶಗಳು ಈ ಒಡಂಬಡಿಕೆಯ ಕಾರ್ಯಸೂಚಿಗಳಾಗಿದ್ದವು. ಈ ಒಡಂಬಡಿಕೆಯಲ್ಲಿ ಜೀವವೈವಿಧ್ಯತೆಯ ನಾಶಕ್ಕೆ ಎರಡು ಪ್ರಮುಖ ಕಾರಣಗಳನ್ನು ಗುರುತಿಸಲಾಗಿದೆ. ಆವಾಸ ಸ್ಥಾನಗಳ ನಾಶ ಪ್ರಥಮ ಕಾರಣವಾದರೆ, ಆಕ್ರಮಣಕಾರಿ ಬಾಹ್ಯ ಜೀವಿಗಳಿಂದಾಗುತ್ತಿರುವ ಜೀವವೈವಿಧ್ಯತೆಯ ನಾಶ ಎರಡನೆಯದ್ದು. ನಂತರದ ವರ್ಷಗಳಲ್ಲಿ ಅನೇಕಾನೇಕ ಚರ್ಚೆಗಳು, ಚಿಂತನೆಗಳು, ಅಧ್ಯಯನಗಳು, ಸಂಶೋಧನೆಗಳು ನಡೆದಿವೆ.
ಇತಿಹಾಸದ ಪುಟಗಳಲ್ಲಿ ಮಾನವನಿಂದಾಗುತ್ತಿರುವ ಆಕ್ರಮಣ, ಅತಿಕ್ರಮಣದ ಬಗ್ಗೆ ಸಾವಿರಾರು ಉದಾಹರಣೆಗಳಿವೆ. ಈ ಪ್ರಕ್ರಿಯೆ ಇಂದಿಗೂ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ನಡೆಯುತ್ತಿರುವುದನ್ನು ಕಾಣುತ್ತಿದ್ದೇವೆ. ಆದರೆ ಮಾನವೇತರ ಜೀವಿಗಳಿಂದಾಗುತ್ತಿರುವ ಅತಿಕ್ರಮಣ ಮತ್ತು ಆ ಮೂಲಕ ನಡೆಯುತ್ತಿರುವ ಜೀವವೈವಿಧ್ಯತೆಯ ನಾಶ ನಿಜಕ್ಕೂ ವಿಸ್ಮಯಕಾರಿ. ಒಂದು ಭೌಗೋಳಿಕ ಪ್ರದೇಶದಿಂದ ಇನ್ನೊಂದು ಭೌಗೋಳಿಕ ಪ್ರದೇಶಕ್ಕೆ ಸೇರ್ಪಡೆಗೊಳ್ಳುವ ಅಥವಾ ಪರಿಚಯಿಸಲ್ಪಡುವ ಸಸ್ಯ, ಪ್ರಾಣಿ ಮತ್ತು ಸೂಕ್ಷ್ಮಾಣು ಜೀವಿಗಳಿಗೆ ಬಾಹ್ಯಜಾತಿಗಳು ಎಂಬುದಾಗಿ ಕರೆಯುತ್ತಾರೆ. ಇವು ಹೊಸ ಪರಿಸರದಲ್ಲಿ ಸೇರ್ಪಡೆಗೊಂಡು ನಂತರ ಸ್ಥಳೀಯ ಜೀವಜಾತಿಗಳೊಂದಿಗೆ ಆಹಾರ, ಸ್ಥಳ, ಬೆಳಕು ಇತ್ಯಾದಿ ಅಂಶಗಳಿಗಾಗಿ ಒಂದು ರೀತಿಯ ಹೋರಾಟವನ್ನೇ ನಡೆಸುತ್ತವೆ ಮತ್ತು ಸ್ಥಳೀಯ ಜೀವಿಗಳನ್ನು ಹೊರದಬ್ಬುವಲ್ಲಿ ಅಥವಾ ನಾಶಪಡಿಸುವಲ್ಲಿ ಯಶಸ್ವಿಯಾಗುತ್ತದೆ. ಇದನ್ನೇ ಕೆಲವೊಮ್ಮೆ ಜೈವಿಕ ಅತಿಕ್ರಮಣ ಅಥವಾ ಜೈವಿಕ ಮಾಲಿನ್ಯ ಎಂಬುದಾಗಿ ಪರಿಗಣಿಸುವುದು ಉಂಟು. ಬಾಹ್ಯ ಜಾತಿಗಳ ಸೇರ್ಪಡೆ ಕೆಲವೊಮ್ಮೆ ಆಕಸ್ಮಿಕವಾಗಿ ನಡೆದರೆ ಬಹುತೇಕ ಕಡೆ ಉದ್ದೇಶಪೂರ್ವಕವಾಗಿ ನಡೆದಿರುವುದು ಕಂಡುಬರುತ್ತದೆ. ಆಹಾರ ಸಾಮಗ್ರಿಗಳನ್ನು ಆಮದು ಮಾಡಿಕೊಂಡಾಗ ಅನೇಕ ಬಾಹ್ಯ ಜಾತಿಗಳು ಬಂದಿರುವ ಉದಾಹರಣೆಗಳಿವೆ. ಇದಲ್ಲದೆ ಸೌಂದರ್ಯ, ಉರುವಲು, ತಿರುಳು, ಔಷಧ ಹಾಗೂ ಮರಮುಟ್ಟುಗಳಿಗಾಗಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಬಾಹ್ಯ ಜಾತಿಗಳ ಸೇರ್ಪಡೆ ನಡೆದಿದೆ. ಅಧ್ಯಯನ ಮತ್ತು ಸಂಶೋಧನೆಗಳಿಗಾಗಿ ಸಹ ಇಂತಹ ಅನೇಕ ಸೇರ್ಪಡೆಗಳು ಅಧಿಕವಾಗುತ್ತಿವೆ. ಹಡಗುಗಳಲ್ಲಿ ಬಳಸಲಾಗುವ ಬಲ್ಲಾಸ್ಟ್ ನೀರಿನಿಂದಾಗಿ ಅನೇಕ ಸಮುದ್ರ ಜೀವಿಗಳು ಸ್ಥಾನಪಲ್ಲಟಗೊಂಡಿವೆ. ಇದು ಸಮುದ್ರ ಪರಿಸರ ವ್ಯವಸ್ಥೆಗೆ ಮಾರಕವಾಗಿದೆ. ಸಾಮಾನ್ಯವಾಗಿ ಎಲ್ಲ ಬಾಹ್ಯಜಾತಿಗಳು ಹೊಸ ಪರಿಸರದಲ್ಲಿ ಸೇರ್ಪಡೆಗೊಂಡಾಗ ತಮ್ಮ ಉಳಿವಿಗಾಗಿ ನಡೆಸುವ ಪ್ರಯತ್ನ ಮತ್ತು ಹೊಂದಾಣಿಕೆಗಳು ನಿಜಕ್ಕೂ ವಿಸ್ಮಯಕಾರಿ. ಇವು ಸ್ಥಳೀಯ ಜಾತಿಗಳ ಬೆಳವಣಿಗೆ ಕುಂಠಿತಗೊಳಿಸಲು ವಿಶೇಷ ರೀತಿಯ ರಸಾಯನಗಳನ್ನು ಬಿಡುಗಡೆ ಮಾಡುತ್ತವೆ. ಇದನ್ನೇ ಅಲಿಲೋಪತಿ ಎಂಬುದಾಗಿ ಕರೆಯುವುದುಂಟು. ಇದೊಂದು ರೀತಿಯ ರಾಸಾಯನಿಕ ಸಮರ ಎಂದರೂ ತಪ್ಪಾಗಲಾರದು. ಇಷ್ಟೇ ಅಲ್ಲದೆ ಈ ಜೀವಿಗಳು ಹೊರ ಬದಲಾವಣೆಗಳನ್ನು ರೋಧಿಸಿ ಸ್ಥಿರ ಸಮತೋಲನ ಕಾಪಾಡಿಕೊಳ್ಳುವ ಅಂದರೆ ಹೋಮಿಯೋಸ್ಟ್ಯಾಸಿಸ್ ಈ ಜೀವನ ವ್ಯವಸ್ಥೆಗೆ ಹೊಂದಾಣಿಕೆ ಮಾಡಿಕೊಂಡಿರುತ್ತವೆ. ಕೆಲವು ಸಸ್ಯಜಾತಿಗಳು ಕಾಯಕ ಪ್ರಸಾರದ ವಿಶೇಷ ವ್ಯವಸ್ಥೆಗೆ ಹೊಂದಿಕೊಂಡಿರುತ್ತವೆ. ಈ ಕಾಯಕಗಳು ಪರಿಸರಕ್ಕೆ ಹೊಂದಿಕೊಂಡ ಪಕ್ವ ಭಾಗಗಳಾಗಿರುವುದರಿಂದ ಅತಿ ಶೀಘ್ರವಾಗಿ ಹೊಸ ಪ್ರದೇಶದಲ್ಲಿ ಕಡಿಮೆ ಅವಧಿಯಲ್ಲಿ ಅತಿಕ್ರಮಣ ನಡೆಸುತ್ತದೆ. ಇಂತಹ ಅನೇಕ ಹೊಂದಾಣಿಕೆಗಳನ್ನು ಈ ಜೀವಿಗಳಲ್ಲಿ ಕಾಣಬಹುದಾಗಿದೆ.
ಒಮ್ಮೆ ನಿಮ್ಮ ಮನೆ, ಶಾಲೆ, ಹೊಲ, ರಸ್ತೆ, ಇಕ್ಕೆಲಗಳಲ್ಲಿ ದೃಷ್ಟಿ ಹಾಯಿಸಿ ಪಾರ್ಥೇನಿಯಂ ಎಂಬ ಕಳೆ ದರ್ಶನ ನೀಡದೇ ಇರದು. ಸುಮಾರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಪ್ರಥಮ ಬಾರಿಗೆ ಮಹಾರಾಷ್ಟ್ರದಲ್ಲಿ ಕಂಡುಬಂದ ಈ ಕಳೆ ಇಂದು ಅತಿ ದೊಡ್ಡ ತಲೆನೋವಾಗಿದೆ. ಹಿಂದೊಮ್ಮೆ ಗೋಧಿ ಅಮೆರಿಕೆಯಿಂದ ಆಮದು ಮಾಡಿಕೊಂಡಾಗ ಅದರೊಂದಿಗೆ ಬಂದ ಬಳುವಳಿ ಎಂದು ಕೆಲವರ ಅನಿಸಿಕೆ. ವಾಸ್ತವಿಕತೆ ಏನೇ ಇದ್ದರೂ ಇದೊಂದು ದುಷ್ಟ ಕಳೆಯಾಗಿ ಎಲ್ಲ ಕಡೆ ಅತಿಕ್ರಮಿಸಿಕೊಂಡಿರುವುದು ಸಮಸ್ಯೆಯ ಸಂಕೀರ್ಣತೆಯನ್ನು ತೋರಿಸುತ್ತದೆ. ಅಲಂಕಾರಿಕ ಸಸ್ಯವಾಗಿ ಪರಿಚಯಿಸಲ್ಪಟ್ಟ ಲಂಟಾನ ಇಂದು ಎಲ್ಲೆಂದರಲ್ಲಿ ಇವುಗಳ ಪೊದೆಗಳನ್ನು ಕಾಣಬಹುದು. ಪ್ರಪಂಚದ ಹತ್ತು ಆಕ್ರಮಣಕಾರಿ ಕ್ರಿಮಿನಲ್ ಜಾತಿಗಳಲ್ಲಿ ಇದು ಒಂದು ಎಂದು ಗುರುತಿಸಲ್ಪಟ್ಟಿದೆ. ಪಶ್ಚಿಮ ಘಟ್ಟಗಳ ವಿಘಟಿತ ಪ್ರದೇಶಗಳಲ್ಲಿ ಕಂಡುಬರುವ ಯುಪಟೋರಿಯಮ್ಮಿನ ಕತೆ ಸಹ ಬೇರೇನೂ ಅಲ್ಲ. ಹಿಂದೊಮ್ಮೆ ಪಪ್ಪಾಸುಕಳ್ಳಿಯನ್ನು ಅಮೆರಿಕಾದಿಂದ ನಾವಿಕನೊಬ್ಬ ಅಲಂಕಾರಿಕ ಸಸ್ಯವಾಗಿ ಆಸ್ಟ್ರೇಲಿಯಾಕ್ಕೆ ತಂದನಂತೆ. ಅಲ್ಲಿಯ ಜನ ಇವುಗಳನ್ನು ಕುಂಡಗಳಲ್ಲಿ ಬೆಳೆಸಿ ಕೆಲವೇ ವರ್ಷಗಳಲ್ಲಿ ಇವು ಕುಂಡಗಳಿಂದ ಇಳಿದು ಕೃಷಿ ಭೂಮಿ ಅತಿಕ್ರಮಿಸಿದಾಗ ಇದೇ ಜನ ಪಶ್ಚಾತ್ತಾಪ ಪಟ್ಟರಂತೆ. ಇವುಗಳನ್ನು ನಿಯಂತ್ರಿಸಲು ಅಂದಿನ ಸರ್ಕಾರ ಕೀಟವೊಂದನ್ನು ಅಭಿವೃದ್ಧಿಪಡಿಸಿತ್ತು ಮತ್ತು ಪಪ್ಪಾಸಿ ಕಳ್ಳಿಯನ್ನು ನಿಯಂತ್ರಿಸಲಾಯಿತು. ನಂತರ ಇದೇ ಕೀಟ ಬೆಳೆಗಳನ್ನು ಸಹ ನಾಶಪಡಿಸಿ ಆಹಾರದ ಕೊರತೆ ಉಂಟು ಮಾಡಿದಾಗ ರಸಾಯನ ಬೆಳೆಸಿ ಈ ಕೀಟವನ್ನು ನಾಶಪಡಿಸಲಾಯಿತು. ನೋಡಿ ಎಂತಹ ವಿಸ್ಮಯಕಾರಿ ಸತ್ಯಕಥೆ. ಇದೇ ರೀತಿ ನಮ್ಮ ಸುತ್ತಮುತ್ತ ಕಂಡುಬರುವ ಎಕ್ಕ, ದತ್ತೂರಿ, ಬದನಿಕೆ, ನಾಯಿ ತುಳಸಿ ಒಂದೇ ಎರಡೇ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. ಇದೇ ರೀತಿ ಕೆರೆ ಕುಂಟೆ ಅಥವಾ ಜೌಗು ಪ್ರದೇಶಗಳಲ್ಲಿ ಕಂಡುಬರುವ ಅನಂತತಾವರೆ, ಅಂತರಗಂಗೆ, ಸ್ಯಾಲ್ವಿಯಾ ಜಲಪರಿಸರ ವ್ಯವಸ್ಥೆಗಳಲ್ಲಿ ನಡೆದ ಜೈವಿಕ ಅತಿಕ್ರಮಣಕ್ಕೆ ಉತ್ತಮ ಉದಾಹರಣೆಗಳಾಗಿವೆ. ಈ ಜಲ ಕಳೆಗಳಾಗಿರುವ ಇವುಗಳಿಂದ ಇತರೆ ಜೀವಿಗಳ ಸಾವು ಗ್ಯಾರಂಟಿ. ಇದೇ ರೀತಿ ಸಾಮಾಜಿಕ ಅರಣ್ಯ ಯೋಜನೆಯಡಿ ಪರಿಚಯಿಸಲ್ಪಟ್ಟ ಅಕೇಶಿಯಾ, ನೀಲಗಿರಿ, ಜಾಲಿ, ಸೂಬಾಬುಲ್ ಇವುಗಳನ್ನು ಉರುವಲು ಮರಮುಟ್ಟುಗಳಿಗಾಗಿ ಮಾಡಿದ ಸೇರ್ಪಡೆಯಿಂದ ಗೊಂದಲಗಳು ಉಂಟಾದರೂ ಇವುಗಳು ನೈಸರ್ಗಿಕ ಅರಣ್ಯಗಳ ಮೇಲಿನ ಒತ್ತಡ ಕಡಿಮೆ ಮಾಡುವಲ್ಲಿ ಅತ್ಯಂತ ಮಹತ್ತರ ಪಾತ್ರ ವಹಿಸಿರುವುದನ್ನು ಅಲ್ಲಗಳೆಯಲಾಗದು. ಪ್ರಾಣಿ ಪ್ರಪಂಚದ ಅತಿಕ್ರಮಣಕಾರರ ಕೆಲವು ಉದಾಹರಣೆಗಳು. ಹಿಂದೊಮ್ಮೆ ಆಫ್ರಿಕಾದ ವಿಕ್ಟೋರಿಯಾ ಸರೋವರದಲ್ಲಿ ನೈಲ್ ಪರ್ಚ್ ಎಂಬ ಭಕ್ಷಕ ಮೀನಿನ ಸೇರ್ಪಡೆಯಿಂದಾಗಿ ಸುಮಾರು ಎರಡು ನೂರು ಸ್ಥಳೀಯ ಮೀನಿನ ಪ್ರಭೇದಗಳು ನಾಪತ್ತೆಯಾದವಂತೆ.
ಇದೊಂದು ಸ್ವಾರಸ್ಯಕರ ಉದಾಹರಣೆ ನೋಡಿ. ಸುಮಾರು ಒಂದೂವರೆ ಶತಮಾನದ ಹಿಂದೆ ಒರಿಟೋಲ್ಯಾಗಸ್ ಕ್ಯುನಿಕ್ಯುಲಸ್ ಎಂಬ ಒಂದು ಜಾತಿಯ ಮೊಲವನ್ನು ಸ್ಪೇನ್ನಿಂದ ಆಸ್ಟ್ರೇಲಿಯಾಕ್ಕೆ ಮಾಂಸಕ್ಕಾಗಿ ತರಲಾಯಿತು. ಇವುಗಳಲ್ಲಿ ಮರಿಗಳ ಉತ್ಪಾದನಾ ಸಾಮರ್ಥ್ಯ ಅಧಿಕವಾಗಿದ್ದರಿಂದ ಕೆಲವೇ ವರ್ಷಗಳಲ್ಲಿ ಇವುಗಳ ಸಂಖ್ಯೆ ಅಧಿಕವಾಗಿ ಅಲ್ಲಿನ ಹುಲ್ಲುಗಾವಲುಗಳನ್ನು ಧ್ವಂಸಗೊಳಿಸಲು ಪ್ರಾರಂಭಿಸಿದಾಗ ಇವುಗಳನ್ನು ನಿಯಂತ್ರಿಸಲು ರೆಡ್ ಫಾಕ್ಸ್ ಉಲ್ಪಸ್ ಉಲ್ಪಸ್ ಎಂಬ ಒಂದು ಜಾತಿಯ ನರಿಯನ್ನು ಸೇರ್ಪಡೆಗೊಳಿಸಲಾಯಿತು. ಇವು ಮೊಲಗಳ ಜೊತೆ ಸ್ಥಳೀಯ ಪ್ರಾಣಿಗಳನ್ನು ಭಕ್ಷಿಸಲು ಆರಂಭಿಸಿದಾಗ ಮಾಡಿದ ವಿಷಪ್ರಯೋಗದಿಂದಾಗಿ ಇವುಗಳೊಂದಿಗೆ ಸ್ಥಳೀಯ ಪ್ರಾಣಿಗಳು ಸಹ ನಿರ್ನಾಮವಾದವಂತೆ. ಸುಮಾರು ಸಾವಿರದ ಒಂಬೈನೂರ ಮೂರರಲ್ಲಿ ಹವಾಯಿ ದ್ವೀಪದಲ್ಲಿ ಮೊಲಗಳನ್ನು ಸೇರ್ಪಡೆಸಿಕೊಂಡಾಗ ಇವು ಸುಮಾರು ಇಪ್ಪತ್ತು ವರ್ಷಗಳಲ್ಲಿ ಸ್ಥಳೀಯ ಇಪ್ಪತ್ತೊಂದು ಸಸ್ಯಜಾತಿಗಳನ್ನು ನಿರ್ಮಾಣ ಮಾಡಿದವಂತೆ. ನಂತರ ಮೊಲಗಳನ್ನು ನಾಶಪಡಿಸಿದಾಗ ಇಪ್ಪತ್ತೊಂದು ಸಸ್ಯಜಾತಿಗಳಲ್ಲಿ ಕೇವಲ ಹದಿನಾರು ಜಾತಿಗಳು ಮೂವತ್ತೆಂಟು ವರ್ಷಗಳ ಅವಧಿಯಲ್ಲಿ ಮರುಹುಟ್ಟು ಪಡೆದಿವೆ ಎಂದು ವೈಜ್ಞಾನಿಕ ದಾಖಲೆಗಳು ಉಲ್ಲೇಖಿಸುತ್ತವೆ. ಹಿಂದೊಮ್ಮೆ ಗೆಲಪಗಾಸ್ ದ್ವೀಪದಲ್ಲಿ ಮೇಕೆಗಳನ್ನು ತಂದು ಬಿಟ್ಟಾಗ ಅಲ್ಲಿನ ಆವಾಸ ಹಾಳಾಗಿ ಸಾಮಾನ್ಯವಾಗಿ ಕಂಡುಬರುತ್ತಿದ್ದ ಬಸವನ ಹುಳು ಕಣ್ಮರೆಯಾಯಿತೆಂದು ಇನ್ನೊಂದು ವರದಿ ಹೇಳುತ್ತದೆ. ಬೋಫೋ ಮಾರೈನಸ್ ಎಂಬ ಒಂದು ಜಾತಿಯ ಮಂಡೂಕದ ಆಗಮನದಿಂದಾಗಿ ಆಸ್ಟ್ರೇಲಿಯಾದ ಸಿಹಿ ನೀರಿನ ಮೊಸಳೆಗಳು ಮಾಯವಾದವಂತೆ. ಕಾರಣ ಇಷ್ಟೇ, ಉಪ್ಪು ನೀರಿನ ಮೊಸಳೆಗಳಿಗೆ ಕೇನ್ ಟೋಡ್ನ ಲಾರ್ವಾಗಳು ಅತಿ ಪ್ರಿಯ ಆಹಾರ. ಇವುಗಳನ್ನು ತಿನ್ನಲು ಉಪ್ಪು ನೀರಿನ ಮೊಸಳೆಗಳು ನದಿಗಳಿಗೆ ನುಗ್ಗಿ ಲಾರ್ವಾಗಳ ಜೊತೆ ಅದನ್ನೇ ಹೋಲುವ ನದಿ ನೀರಿನ ಮೊಸಳೆಗಳ ಮರಿಗಳನ್ನು ಭಕ್ಷಿಸಿದಾಗ ಸಿಹಿ ನೀರಿನ ಮೊಸಳೆಗಳು ವಿನಾಶದ ಅಂಚು ತಲುಪಿದವು ಎಂಬುದು ವಿಜ್ಞಾನ ಲೋಕದ ಅನ್ವೇಷಣೆ. ಭಾರತ ಮೂಲದ ಶಿಪ್ ರ್ಯಾಟ್ ಅಂದರೆ ರ್ಯಾಟಸ್ ರ್ಯಾಟಸ್ ಇದು ಪ್ರಪಂಚದ ಇತರೆ ದೇಶಗಳಲ್ಲಿ ಅತಿಕ್ರಮಣ ಮಾಡಿ ಹಲವಾರು ಜೀವಿಗಳ ನಾಶಕ್ಕೆ ಕಾರಣವಾಗಿರುವುದನ್ನು ಹಲವಾರು ವರದಿಗಳಲ್ಲಿ ಉಲ್ಲೇಖಿಸಲಾಗಿದೆ. ಇಂದು ಸಮುದ್ರ ಪರಿಸರ ವ್ಯವಸ್ಥೆಗಳಲ್ಲಿ ಸಹ ಹಲವಾರು ರೀತಿಯ ಮೀನುಗಳು, ಮೃದ್ವಂಗಿಗಳು, ಪ್ಲವಕಗಳು ಮತ್ತಿತರ ಜೀವಿಗಳು ಈ ಜಲ ಪರಿಸರ ವ್ಯವಸ್ಥೆಗಳನ್ನು ಅತಿಕ್ರಮಿಸಿಕೊಂಡು ಸ್ಥಳೀಯ ಜೀವಿಗಳಿಗೆ ಸಮಸ್ಯೆ ಉಂಟು ಮಾಡುವ ಅನೇಕ ಉದಾಹರಣೆಗಳು ಸಹ ನಮ್ಮ ಗಮನಕ್ಕೆ ಬರುತ್ತಿವೆ. ಇಂದು ಅನೇಕ ಸೂಕ್ಷ್ಮಾಣು ಜೀವಿಗಳು ಸಹ ಆಕ್ರಮಣಕಾರಿ ಜೀವಜಾತಿಗಳ ಪಟ್ಟಿಯಲ್ಲಿ ಜಾಗ ಪಡೆದಿವೆ. ಅನೇಕ ಸಸ್ಯ ಪ್ರಾಣಿಗಳು ವಿವಿಧ ರೀತಿಯ ರೋಗಗಳಿಗೆ ಬಲಿಯಾಗಿವೆ. ಇದರಲ್ಲಿ ಅನೇಕ ಸೂಕ್ಷ್ಮಾಣು ಜೀವಿಗಳು ಆಕ್ರಮಣಕಾರಿ ರೋಗಕಾರಕಗಳು, ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳು ಮತ್ತು ವೈರಸ್ಗಳಂತಹ ರೋಗಕಾರಕ ಸೂಕ್ಷ್ಮಜೀವಿಗಳಾಗಿವೆ. ಅದು ಹೊಸ ಆವಾಸ ಸ್ಥಾನಗಳಲ್ಲಿ ಹರಡುತ್ತವೆ ಮತ್ತು ಆ ಪರಿಸರ ವ್ಯವಸ್ಥೆಯ ಸಸ್ಯಗಳ ಅಥವಾ ಪ್ರಾಣಿಗಳಿಗೆ ರೋಗದ ಅಪಾಯವನ್ನು ಉಂಟುಮಾಡುತ್ತದೆ. ಇತರೆ ಪ್ರದೇಶದಿಂದ ಬಂದು ಏಡ್ಸ್ ಹರಡುತ್ತಿರುವ ಎಚ್ I V ವೈರಾಣು, ಪಕ್ಷಿ ಜ್ವರದ ವೈರಾಣು, ಹಂದಿ ಜ್ವರದ ವೈರಾಣು. ಇಷ್ಟೇ ಏಕೆ, ಇತ್ತೀಚೆಗಷ್ಟೇ ಲಕ್ಷಾಂತರ ಮಾನವರ ಮಾರಣ ಹೋಮ ನಡೆಸಿದ ಕೊರೋನಾ ವೈರಸ್ ಆಕ್ರಮಣಕಾರಿ ಸೂಕ್ಷ್ಮಾಣುಜೀವಿಗಳ ಪಟ್ಟಿಯಲ್ಲಿ ಬರುವ ಉತ್ತಮ ಉದಾಹರಣೆಯಾಗಿದೆ. ಇಷ್ಟೇ ಏಕೆ, ಹಲವಾರು ಕುಲಾಂತರಿ ಜೀವಿಗಳನ್ನು ಪ್ರಯೋಗಾಲಯದಿಂದ ಪರಿಸರಕ್ಕೆ ಸೇರ್ಪಡೆಗೊಳಿಸುತ್ತಿದ್ದೇವೆ. ಇವುಗಳಿಂದ ಆಗುವ ಪರಿಣಾಮಗಳು ಇನ್ನೊಂದು ಚರ್ಚೆಯ ವಿಷಯವಾಗಬಹುದು. ಆದರೂ ಈ ಬಗ್ಗೆ ಮಾಹಿತಿ ಹಾಗೂ ಜಾಗೃತಿ ಅತ್ಯಗತ್ಯ.